ನಟ ವಿಜಯ್ ತಲಪತಿಯವರು ತಮಿಳುನಾಡಿನಲ್ಲಿ ಕಟ್ಟಿರುವ TVK ಪಕ್ಷದ ರ್ಯಾಲಿ ಅಂದು 36 ಜನ ಸಾಯ್ತಾರೆ. ಏನಕ್ಕಪ್ಪ ಅಂದರೆ ನಟ ವಿಜಯ್ ತಲಪತಿಯವರು ಒಂದು ರ್ಯಾಲಿಯನ್ನು ಏರ್ಪಡಿಸ್ತಾರೆ. TVK ಪಕ್ಷದ ಮುಖಂಡರು ಈ ಒಂದು ನಟ ವಿಜಯ್ ತಲಪತಿಯವರು. ಇವರಿಗೆ ನೋಡೋಕೆ 36,000 ಜನಕ್ಕೂ ಹೆಚ್ಚಾಗಿ ಆ ಒಂದು ರ್ಯಾಲಿಯಲ್ಲಿ ಪಾಲ್ಗೊಳ್ತಾರೆ. ಆದರೆ ಆ ಒಂದು ರ್ಯಾಲಿಗೆ ಇವರೇ ನಟ ವಿಜಯ್ ತಲಪತಿಯವರು 6 ಗಂಟೆಗಳವರೆಗೆ ಲೇಟಾಗಿ ಬರ್ತಾರೆ. ಆದ ಕಾರಣ 6 ಗಂಟೆಗಳವರೆಗೆ ಸುಸ್ತಾಗಿ ನಿಂತಿದ್ದ ಜನರು ನಟ ವಿಜಯ್ ತಲಪತಿ ಬಂದ ತಕ್ಷಣ ದಿಢೀರಂತ ಎದ್ದು ಬಿದ್ದು ಓಡೋಕೆ ಸ್ಟಾರ್ಟ್ ಮಾಡ್ತಾರೆ. ಆ ಒಂದು ಗದ್ದಲದಲ್ಲಿ 30ಕ್ಕೂ ಹೆಚ್ಚು ಜನ ಡೆತ್ ಆಗ್ತಾರೆ. ಆದ್ರೆ 80ಕ್ಕೂ ಹೆಚ್ಚು ಜನ ಗಾಯಾಳುಗಳಿಂದ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇರುವಂತದ್ದು. ಮತ್ತೆ ಕಾಂತಾರ ಚಾಪ್ಟರ್ 1 ಆಲ್ರೆಡಿ ಇದೇ ಒಂದು ಅಕ್ಟೋಬರ್ 2ರಂದು ದೇಶಾದ್ಯಂತ ಅಲ್ಲ ಜಗತ್ತಿನಾದ್ಯಂತ ರಿಲೀಸ್ ಆಗ್ತಾ ಇರುವಂತದ್ದು. ಕಾಂತಾರ ಚಾಪ್ಟರ್ 1 ವರ್ಲ್ಡ್ ವೈಡ್ ಈ ಒಂದು ಕಾಂತಾರ ಚಾಪ್ಟರ್ 1 ರಿಲೀಸ್ ಆಗ್ತಾ ಇರುವಂತದ್ದು. ನೀವೆಲ್ಲ ಕಾಂತಾರ ಚಾಪ್ಟರ್ 2 ಆಲ್ರೆಡಿ ನೋಡಿರ್ತೀರ, ಅದು ಕೂಡ ತುಂಬಾ ಇಂಟ್ರೆಸ್ಟಿಂಗ್ ಮತ್ತೆ ತುಂಬಾ ಹಿಟ್ ಆಗಿರುವಂತದ್ದು. ಅದರ ಮೊದಲ ಭಾಗ ಕಾಂತಾರ ಚಾಪ್ಟರ್ 1 ಈಗಾಗಲೇ ಅಕ್ಟೋಬರ್ 2ರಂದು ರಿಲೀಸ್ ಆಗ್ತಾ ಇರುವಂತದ್ದು. ಎಲ್ಲ ಒಂದು ಥಿಯೇಟರ್ಗಳಲ್ಲಿ ರಿಲೀಸ್ ಆಗಿದೆ. ಥಿಯೇಟರ್ಗೆ ಹೋಗ್ಬಿಟ್ಟು ಈ ಒಂದು ಸಿನಿಮಾ ನೋಡಿ ಅಂತ ಹೇಳ್ತಾ, ಈ ಒಂದು ಕಲಬುರಗಿ ಆಗಿರ್ಬೋದು, ವಿಜಯಪುರ ಆಗಿರ್ಬೋದು, ಬೀದರ್ ಆಗಿರ್ಬೋದು, ಒಟ್ಟಿನಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಈ ವರ್ಷ ಅತಿವೃಷ್ಟಿ ಅಂದ್ರೆ ಜಾಸ್ತಿ ಮಳೆ ಆಗ್ಬಿಟ್ಟು ಎಲ್ಲ ಒಂದು ಬೆಳೆ ಕೂಡ ನಾಶ ಆಗಿರುವಂತದ್ದು. CM Siddaramaiah ಅವರು 2,000 ಕೋಟಿ ರೂಪಾಯಿ ಬೆಳೆ ಪರಿಹಾರ ಈ ವರ್ಷ ಮಂಜೂರು ಮಾಡಿರುವಂತದ್ದು. ಎಲ್ಲ ಉತ್ತರ ಕರ್ನಾಟಕದ ರೈತರಿಗೂ ತುಂಬಾ ಅನುಕೂಲವಾಗುತ್ತದೆ. ಮಂಗಳವಾರ ಎಲ್ಲ ಒಂದು ಸಮೀಕ್ಷೆ ಮಾಡಿಬಿಟ್ಟು ಮಂಗಳವಾರ ಈ ಒಂದು 2,000 ಕೋಟಿ ರೂಪಾಯಿ ಬೆಳೆ ಹಾನಿ ಪರಿಹಾರ ಅಂತ ಈ ಒಂದು ಘೋಷಣೆ ಮಾಡಿರುವಂತದ್ದು. ಎಲ್ಲ ಕರ್ನಾಟಕದ ರೈತರಿಗೂ ಸಿಹಿ ಸುದ್ದಿ ಅಂತ ಹೇಳ್ಬೋದು. ಇದೇ ಒಂದು ಸೆಪ್ಟೆಂಬರ್ 30ರಂದು ICC World Cup women already start ಆಗಿರುವಂತದ್ದು. First match India versus Sri Lanka ಇತ್ತು. ಇಂಡಿಯಾ ಆಲ್ರೆಡಿ ವಿನ್ ಆಗಿರುವಂತದ್ದು. ಇದೇ ತರ ಒಂದು ಕಪ್ ಕೂಡ ವಿನ್ ಆಗಲಿ ಅಂತ ಹೇಳ್ತಾ ಇದು ಕೂಡ ಒಂದು ಸಿಹಿ ಸುದ್ದಿ. ICC women world cup ಅಲ್ಲಿ already India first match win ಆಗಿರುವಂತದ್ದು. ತಿರುಪತಿ ದೇವಸ್ಥಾನದಲ್ಲಿ 20 ವರ್ಷಗಳವರೆಗೆ ಕೆಲಸ ಮಾಡುತ್ತಿರುವ ಕ್ಲರ್ಕ್ 20 ವರ್ಷಗಳಿಂದ ಹುಂಡಿ ಹಣವನ್ನ ಕದಿತಾ ಬಂದಿರುವಂತದ್ದು. ಅವನ ಹೆಸರು ಬಂದ್ಬಿಟ್ಟು ರವಿಕುಮಾರ್ ಅಂತ. ಅವನು ಅಲ್ಲೇ ದೇವಸ್ಥಾನದಲ್ಲಿ ಕ್ಲರ್ಕ್ ವರ್ಕ್ ಮಾಡ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಇಲ್ಲಿಯವರೆಗೂ 20 ವರ್ಷಗಳಿಂದ 14 ಕೋಟಿ ರೂಪಾಯಿವರೆಗೂ ಅವನು ಕದ್ದಿರುವಂತದ್ದು. ಚೆನ್ನೈ ಮತ್ತೆ ಹೈದರಾಬಾದ್ ಅಲ್ಲಿ ತುಂಬಾ ಆಸ್ತಿ ಮಾಡಿ ಗಳಿಸಿ ಇಟ್ಟಿರುವಂತದ್ದು. ಇದೀಗ ಎಲ್ಲವೂ ಕೂಡ ಹೊರಗೆ ಬರ್ತಾ ಇರುವಂತದ್ದು. ನಾಡಹಬ್ಬ ದಸರಾದಂದು ಪೂರ್ವಿಕ ಆಗಿರ್ಬೋದು, ಸಂಗೀತ ಆಗಿರ್ಬೋದು, ಎಲ್ಲವೂ ಕೂಡ ಮೊಬೈಲ್ಸ್ಗಳ ಮೇಲೆ ಆಫರ್ ಇರುವಂತದ್ದು. 1,000, 2,000, 5% 10% ವರೆಗೂ ಎಲ್ಲ ಒಂದು ಎಲೆಕ್ಟ್ರಾನಿಕ್ ಡಿವೈಸ್ ಆಗಿರ್ಬೋದು, ಎಸ್ಪೆಷಲಿ ಮೊಬೈಲ್ಸ್ಗಳ ಮೇಲೆ ಹೆವಿ ಡಿಸ್ಕೌಂಟ್ ಇರುವಂಥದ್ದು. ನೀವೇನಾದರೂ ಮೊಬೈಲ್ ಪರ್ಚೇಸ್ ಮಾಡ್ತೀರಾ ಅಂದರೆ ಇದೇ ಒಂದು ಬೆಸ್ಟ್ ಟೈಮ್ ಅಂತ ಹೇಳ್ಬೋದು. ಮತ್ತು ಸೋಮವಾರದಂದು ಗೋಲ್ಡ್ ರೇಟ್ 500 ರೂಪಾಯಿ ಜಾಸ್ತಿ ಆಗಿರುವಂಥದ್ದು. ನೀವೇನಾದರೂ ಒಂದು 10 ಗ್ರಾಮ್ ಚಿನ್ನ ಖರೀದಿ ಮಾಡ್ತೀರಾ ಅಂದರೆ ನಿಮಗೆ 1,20,000ವರೆಗೂ ಆಗುತ್ತೆ, 500 ರೂಪಾಯಿ ಜಾಸ್ತಿ ಆಗಿರುವಂಥದ್ದು ಮತ್ತು ಗೋಲ್ಡು. ಇದಿಷ್ಟು ಇವತ್ತಿನ ಯೂಸ್ಫುಲ್ ಇನ್ಫಾರ್ಮೇಷನ್ ಅಂತ ಹೇಳ್ಬೋದು. ಇದೇ ಥರ ಹೆಚ್ಚಿನ ಯೂಸ್ಫುಲ್ ಇನ್ಫಾರ್ಮೇಷನ್ಗಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಡೈಲಿ ಇದೇ ಥರ ನ್ಯೂಸ್ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಇರ್ತಾ ಇರುವಂಥದ್ದು. ಆದಷ್ಟು ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ. ಇದೇ ಥರ ಯೂಸ್ಫುಲ್ ಇನ್ಫಾರ್ಮೇಷನ್ಗಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.